ಹಾಯ್ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರಗಳು. ನಾನು ಇವತ್ತು ಬಿಸಿಬೇಳೆಬಾತ್ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಏನೇನು ಹಾಕ್ತೇನೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಒತ್ತಿ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ತೋರಿಸ್ತೇನೆ ನೋಡಿರಿ. ಇಲ್ಲಿ ನಾನು ಒಂದು ಲೋಟ ಅಕ್ಕಿ, ಒಂದು ಲೋಟ ತೊಗರಿಬೇಳೆ, ಅರ್ಧ ಲೋಟ ಶೇಂಗಾ ಕಾಳು ಕುಕ್ಕರ್ ಒಳಗೆ ಮೂರು ಸೀಟಿ ಹೊಡಿಸಿಟ್ಕೊಂಡೀನಿ. ಹಂಗೆ ಇಲ್ಲಿ ತರಕಾರಿ ಬೀನ್ಸು, ಕ್ಯಾರೆಟು, ಬಟಾಟೆ ಅದೆಲ್ಲ ಕುಕ್ಕರ್ ಒಳಗೆ ಅದನ್ನೂ ಮೂರು ಸೀಟಿ ಹೊಡೆಸಿ ಅದನ್ನೂ ಕುದಿಸಿಟ್ಕೊಂಡೀನಿ. ಅದಕ್ಕೆ ಹಾಕಾಕ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ ಕರಿಬೇವು ಇಟ್ಕೊಂಡೀನಿ. ಇಲ್ಲೇ ಟೊಮೆಟೊ ಹಣ್ಣು, ಕೊತ್ತಂಬರಿ ಹೆಚ್ಚಿಟ್ಕೊಂಡೀನಿ. ಇಲ್ಲೇ ಚಕ್ಕೆ, ಲವಂಗ, ಮೆಣಸು ಕಾಳು ಇಟ್ಕೊಂಡೀನಿ. ಆಮೇಲೆ ಇಲ್ಲೇ ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ. ಆಮೇಲೆ ಬಿಸಿಬೇಳೆಬಾತು ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ಆನಂತರ ಸಾಸಿವೆ, ಜೀರಿಗೆ ಇದೆಲ್ಲ ಹಾಕಿ ಈಗ ಒಗ್ಗರಣೆ ಹಾಕಿ ಬಿಸಿಬೇಳೆಬಾತು ಮಾಡಿ ಮತ್ತೆ ತೋರಿಸ್ತೀನಿ ಬರ್ರಿ.